ಕೂಡ್ಲಿಗಿಯ ನೂತನ ಪೊಲೀಸ್ ಠಾಣೆ ಕಟ್ಟಡಕ್ಕೆ ನಾಲ್ಕು ಕೋಟಿ ವೆಚ್ಚದ ಶಂಕುಸ್ಥಾಪನೆ ಮಾಡಿದ ಶಾಸಕ ಎನ್,ಟಿ,ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಹಳೆಯ ಪೊಲೀಸ್ ಠಾಣೆ ಇದ್ದ ಸ್ಥಳದಲ್ಲಿ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಇರುವ ಸ್ಥಳದಲ್ಲಿ ನೂತನ ಪೊಲೀಸ್ ಠಾಣೆಗೆ ಶಂಕುಸ್ಥಾಪನೆ ಮಾಡಿ ಮಾತನಾಡಿದ ಶಾಸಕರು, ಮಾನ್ಯ ಮುಖ್ಯಮಂತ್ರಿ ವಿಶೇಷ ಅನುದಾನ ಅಡಿಯಲ್ಲಿ ಈ ಠಾಣೆ ನಿರ್ಮಾಣವಾಗುತ್ತಿದೆ. ಮಾನ್ಯ ಗೃಹ ಸಚಿವರು ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಪೊಲೀಸ್ ಠಾಣೆ ಬೇಕಾಗಿದೆ, ಮುಖ್ಯವಾಗಿ ಅವಶ್ಯಕತೆ ಇದೆ ಎಂದು ಹೇಳಿಕೊಂಡಾಗ ನಮಗೆ ಸಹಕಾರ ನೀಡಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಕಟ್ಟಿದ ಕಟ್ಟಡದಲ್ಲಿ ಇಷ್ಟು ದಿನ ಪೊಲೀಸ್ ಠಾಣೆ ಇತ್ತು, ಅದು ಶಿಥಿಲಗೊಂಡು ಸೋರುತ್ತಿತ್ತು. ಆದ್ದರಿಂದ ಮುಖ್ಯಮಂತ್ರಿಗಳನ್ನ ಕೇಳಿಕೊಂಡಾಗ ವಿಶೇಷ ಅನುದಾನ ನೀಡಿದ್ದಾರೆ. ಇನ್ನು ಕೂಡ್ಲಿಗಿ ಕ್ಷೇತ್ರದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇದ್ದು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಹಂತ ಹಂತವಾಗಿ ನಾನು ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಶ್ರೀ ಹರಿಬಾಬು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುಸಿದ್ದನಗೌಡ ಹಾಗೂ ಸಮಾಜ ಸೇವಕರಾದ ಎನ್ಟಿ ತಮ್ಮಣ್ಣ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ Venkatesh, D Y S P Mallesh Doddamani, C P I Prahlada Chennagiri, Kudligi sub inspector C Prakash ಹಾಗೂ ಕೊಟ್ಟೂರು ಪಿಎಸ್ಐಗಳು, ಪೊಲೀಸ್ ಸಿಬ್ಬಂದಿಗಳು, ಕೂಡ್ಲಿಗಿ ಮುಖಂಡರುಗಳಾದ ಜಿಂಕಲ್ ನಾಗಮಣಿ, ಮುಖಂಡರು ಉದಯ್ ಜನ್ನು, ಅಶ್ವಮೇಧ ಮಲ್ಲಿಕಾರ್ಜುನ ಗೌಡ್ರು, ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮತ್ತು ನಮ್ಮ ಬಗ್ಗೆ, ನಮ್ಮ ಕ್ಷೇತ್ರದ ಬಗ್ಗೆ ಮತ್ತು ವಿಶೇಷ ಕಾಳಜಿ ಅಂತ ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೂ ಮತ್ತು ನಮ್ದು ಯಾವುದೇ ಒಂದು ಕೆಲಸಗಳಿದ್ರೂ ಒಂದು ಒಂದು ಫಸ್ಟ್ ಕಾಲಲ್ಲಿ ತಗೊಂಡು ನಮ್ದು ಎಲ್ಲ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸ್ತಕ್ಕಂಥ ನಮ್ಮ ಎಸ್ ಪಿ ಅವ್ರಿಗೂ, ಶ್ರೀಹರಿ ಬಾಬು ಅವ್ರು ಕೂಡ ಮತ್ತು ನಮ್ಮೆಲ್ಲ ಸಿಬ್ಬಂದಿ ವರ್ಗವರೆಗೂ, ಎಲ್ಲ ಠಾಣೆಗಳ ಸಿಬ್ಬಂದಿ ವರ್ಗದವ್ರು ಕೂಡ ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈಗ ನಮ್ಮ ದಾರಿಗೆ ಬರ್ರಿ ಅಂತೇಳಿ. ಸೊ ನಾ I am also in observation mode. So ಈ ಒಡಿ ಬಡಿ ಸಂಸ್ಕೃತಿಯಿಂದ ಈ ಸ್ವಲ್ಪ ಒಳ್ಳೆ ರೀತಿಲಿ ಜೀವನ ಮಾಡೋಂಥದ್ದು ತಾವು ಕೂಡ, ಯಾಕೆಂದರೆ ನಿಮಗೆಲ್ಲ ಎಷ್ಟು ಒತ್ತಡ ಇದೆ ಅಂತೇಳಿ ನನಗೆ ಗೊತ್ತಾಗ್ತದೆ. ನಿಮ್ಮ ಪೊಲೀಸ್ ಇಲಾಖೆಗಳು ಇದರಲ್ಲಿ ಇಪ್ಪತ್ನಾಲ್ಕು ಗಂಟೆ ಒತ್ತಡ ಇರ್ತದೆ. ಅದರಲ್ಲಿ ಕೂಡ ನೀವು ಕೂಡ ಒಂದು ಒಳ್ಳೆ ಸಾಂಸಾರಿಕ ಜೀವನ ಮತ್ತು ಒಳ್ಳೆ ಜೀವನ ನಡೆಸಬೇಕು, ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕು, ನಿಮಗೂ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಜೀವನ ನಡೆಸೋದಕ್ಕೆ ಅವಕಾಶ ಕೊಡ್ಬೇಕಂತೇಳಿ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಮಾನಸಿಕ ಬದಲಾವಣೆ ಅನ್ನೋದು ಬಹುಮುಖ್ಯ ಆಗ್ತದೆ. ನಮ್ಮ ವಿಶೇಷವಾಗಿ ನಮ್ಮಂಥ ಹಿಂದುಳಿದ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇರ್ತದೆ, ತಿಳುವಳಿಕೆ ಕಡಿಮೆ ಇರ್ತದೆ.
ಜೀವನಕ್ಕೆ ದಿನ ಬೆಳಗ್ಗೆ ಆದ್ರೆ ಬರೀ ಮೂರೊತ್ತು ಊಟಕ್ಕೋಸ್ಕರ ನಮ್ಮ ಹೋರಾಟ ಇರ್ತದೆ. ಅಂಥದ್ರಲ್ಲಿ ನಾವು ಶಾಂತಿ ಪಾಠ, ನೀತಿ ಪಾಠ ಹೇಳೋದ್ರಿಂದ ಅವ್ರಿಗೆ ಇದಾಗೋದಿಲ್ಲ. ಸೊ ಇದೆಲ್ಲರೂ ನಾವೆಲ್ಲ ಸೇರಿ ಒಂದು ಸಮಾಜಮುಖಿಯಾಗಿ ಒಳ್ಳೆಯ ರೀತಿಯಿಂದ ಮಾಡಬೇಕಾಗ್ತದೆ. ಸೊ ಇದಕ್ಕೋಸ್ಕರ ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ತಾವು ಸಹಕಾರ ಕೊಟ್ಟಂಥ ತಮ್ಮ ಇಲಾಖೆ ಎಲ್ಲರಿಗೂ ಅಂತ ನ್ಯೂನ್ಯತೆಗಳು, ನಮ್ಮ ನ್ಯೂನ್ಯತೆಗಳನ್ನು ಮತ್ತು ಕ್ಷೇತ್ರದಂಥ ನ್ಯೂನತೆಗಳನ್ನು ಎಚ್ಚರಿಸ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ, ಯಾಕೆಂದ್ರೆ ಅವರು ಇವತ್ತು ನಮಗೆ ಎಲ್ಲ ತಾಲೂಕಲ್ಲಿ ಎಲ್ಲ ಕಡೆ ಓಡಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ನಮ್ ಕಣ್ ತೆರೆಸ್ತಾ ಇದ್ದಾರೆ. ಸೊ ನಮ್ಮ ಕೆಲಸನ ಅರ್ಧ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಮಾರ್ಗದರ್ಶಕರಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಆದಷ್ಟು ಶೀಘ್ರ ಇದು ಟೆಂಡರ್ ಪ್ರೊಸೆಸ್ ಮುಗಿದು ಇದು ಒಳ್ಳೆ ಕಟ್ಟಡ ಆಗಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಒಂದು ಒಳ್ಳೆ ನ್ಯಾಯ ಸಿಗಂಥದ್ದು ಎಲ್ಲ ಸಮಾಜದವ್ರಿಗೂ ಸಮಾನವಾಗಿ ನ್ಯಾಯ ಸಿಗಂಥದ್ದಾಗ್ಲಿ, ಎಲ್ಲ ಜನಗಳು ಶಾಂತಿ ಸುವ್ಯವಸ್ಥೆಯಿಂದ ನಮ್ಮ ತಾಲೂಕಲ್ಲಿ ಜೀವನ ಮಾಡೋಂಥದ್ದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಬಹಳ ದೊಡ್ಡ ಹೋರಾಟಗಾರರಾಗಿ ಕೂಡ ಕಾಣಿಸ್ತಾರೆ. ಯಾಕಂತ ಹೇಳಿದ್ರೆ ಅಂಥ ಜ್ವಲಂತ ಸಮಸ್ಯೆಗಳಿಗೆ ಒಂದು ವರ್ಷದ ಅವಧಿಯಲ್ಲಿ ಅಥವಾ ಒಂದೂವರೆ ವರ್ಷದ ಅವಧಿಯಲ್ಲಿ ಇಷ್ಟೊಂದು ಫಾಸ್ಟಾಗಿ ಪರಿಹಾರ ಆಗ್ತದೆ ಅಂತೇಳಿ ಯಾರು ಯಾರು ಕೂಡ ಊಹಿಸಿರ್ಲಿಲ್ಲ. ಅದರಲ್ಲಿ ಕೂಡ ಈ ಪೊಲೀಸ್ ಠಾಣೆ ಒಂದು ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಪ್ರೆಸ್ರು ಋಷ್ವೇಂದ್ರ ಬಂದನ, ಋಷ್ವೇಂದ್ರ ಆ ಮಳೆ ಸೋ ಬರೋದು ಸೋರೋದು ಈ ಶಿಥಿಲಗೊಂಡಿರ್ತಕ್ಕಂಥ ಠಾಣೆ ದಾಖಲಾತಿಗಳು ನಾಶ ಆಗ್ತಾವ ಅಂತೇಳಿ ಪದೇ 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 ರಿಪೋರ್ಟ್ ಮಾಡಿದಾಗ ಇದೇ ಶ್ರೀ ಹರಿಬಾಬು ಸರ್ ಅವರು ಈ ಠಾಣೆಯನ್ನ ಶಿಫ್ಟ್ ಮಾಡ್ರಿ ಫಸ್ಟ್ ಅಂತೇಳಿ ಆದೇಶ ಮಾಡಿಬಿಡ್ತಾರೆ. ಮಾಡಿದಾಗ ಎಲ್ಲಿ ಹೋಗ್ಬೇಕು ಠಾಣೆ, ಎಲ್ಲಿ ಬಾಡಿಗೆ ಕಟ್ಟಡ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಒಂದು ಡಿ ಎಸ್ ಪಿ ಕ್ವಾರ್ಟರ್ಸ್ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನಿವಾರ್ಯ. ನಾವು ಯಾರು ಹೋದ್ರು ಕೂಡ ಪಾಪ ನಮ್ಮ ಪ್ರಕಾಶ್ ಸರ್ ಅಂತ ಬಹಳ ಹಣ ಇಲ್ಲಿ ಬಂದ್ಬಿಡ್ತೀರಿ ನೀವು ಕುಂದಿರ್ಸಕ್ಕೆ ಜಾಗ ಅಂದ್ರೆ ಅಂತ ವ್ಯಕ್ತಿಗಳು ಮತ್ತು ನಮ್ಮ ಮಾನ್ಯ ಶಾಸಕರು ಆ ಮೇಲ ಮಟ್ಟದ ಅಧಿಕಾರಿಗಳ ಮನಸ್ಸಲ್ಲಿ ನಾವು ನೆಲೆಗೊಳ್ತೀವಿ ಅಂತ ಹೇಳಿದ್ರೆ ನಾವು ಕಾರ್ಯ ಬಹಳ ಪ್ರವೃತ್ತರಾಗಿ ಕೆಲಸ ಮಾಡ್ತೀವಿ ಅಂತ ಅರ್ಥ. ಹಾಗಾಗಿ ಆ, ಅಂತ ಒಂದು ಕನಸು ಬಹಳ ದಿನಗಳ ಕನಸಿತ್ತು. ಅಂತ ಕನಸು ಇಂಥ ಅನೇಕ ಯೋಜನೆಗಳು ಇನ್ನು ಸರ್ ನಮ್ಗೆ ಅದು ಬೇಕಿತ್ತು ಏನು ನಿಜವಾಗ್ಲೂ ಕೂಡ ಆ, ಮ- ನಿನ್ನೆ ಒಂದನೇ ತಾರೀಕು ಕೂಡ ಆಲ್ ಇಂಡಿಯಾ ಮೆಡಿಕಲ್ ಸೈನ್ಸ್ನವರು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರೇ ಒಬ್ಬ ಶಾಸಕ ಡಾಕ್ಟರ್ ಕರೆಸಿದಂದ್ರೆ ಡಾಕ್ಟರ್ ಶ್ರೀನಿವಾಸ ಕರೆಸಿ ಸನ್ಮಾನ ಮಾಡಿದ್ರು. ಇಂಥ ಅನೇಕ ರಾಜ್ಯ ಮಟ್ಟದಲ್ಲಿ ಮೊನ್ನೆ ಹೇಳ್ತಿದ್ರು ನಾಲ್ಕು ಆ, ಇದಕ್ಕೆ ನನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಈ ನಾವ್ ಹೆಂಗ L K G U K G ಮಕ್ಕಳನ್ನ ರೆಡಿ ಮಾಡಿ ಬಿಟ್ಟು ಬರ್ತೀವಿ ಶಾಲೆಗೆ, ಆ ಥರ ಪ್ರತಿಯೊಂದು ಸಭೆ ಸಮಾರಂಭಗಳಿಗೆ ಮೀಟಿಂಗ್ಗಳಿಗೆ ಪ್ರತಿಯೊಂದು ಕೂಡ ಹೋಗೋದ್ರಿಂದ ಇಲ್ಲ ಅವ್ರೇನೋ ಭಾಳ ಇಂಟ್ರೆಸ್ಟ್ ಇದೆ ಅವ್ರಿಗೆ ಮಾಡ್ತಾರೆ ಅಂತೇಳಿ ಅವರು ಅದು ಎರಡು ನಮೂನೆ ಲಾಭ, ಒಂದು ಕೂಡ್ಲಿಗಿ ಕ್ಷೇತ್ರಕ್ಕೆ ಲಾಭ ಆಗ್ತದೆ, ರಾಜ್ಯ ಮಟ್ಟದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಕೂಡ ಗುರುತಿಸುವಂಥ ಒಂದು ಕೆಲಸ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡಿದೀವಿ ಅಂತೇಳಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಇವತ್ತು ಪೊಲೀಸ್ ಸ್ಟೇಷನಿಗೆ ನಾಲ್ಕು ಕೋಟಿ ರೂಪಾಯಿ ಅನುದಾನ ಅಂದ್ರೆ ಅದು ಹುಡುಗಾಟದ ಮಾತಲ್ಲ. ಅದು ನಾಲ್ಕು ಕೋಟಿ ಅಂದ್ರೆ ಬಹಳ ಸಣ್ಣ ಶಬ್ದ ಆಗ್ಬಿಡುತ್ತೆ, ನಾಲ್ಕು ನೂರು ಲಕ್ಷ ಅಂತ ಹೇಳ್ಬೇಕಾಗ್ತದೆ. ನಾಲ್ಕು ನೂರು ಲಕ್ಷ ತಂದು ಇವತ್ತು ಠಾಣೆ ನಿರ್ಮಾಣ ಮಾಡ್ತಿದ್ದು ಬಹಳ ಸಂತೋಷದ ವಿಚಾರ. ಈ ನಿಜವಾಗ್ಲೂ ಕೂಡ ಇತ್ತೀಚೆಗೆ ಆ, ಪೊಲೀಸ್ ಠಾಣೆ ಕೂಡ ಬಹಳ ಸುದರ್ಶನ, ಯಾಕೆ ಜನಸ್ನೇಹಿ ಪೊಲೀಸ್ ಆಗಿ ಕೆಲಸ ಮಾಡ್ಬೇಕಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಡಿ ಎಸ್ ಸಾಹೇಬರು ಬಂದ ಮೇಲೆ ನಿಜವಾಗ್ಲೂ ಕೂಡ ಬಹಳ ಆಕ್ಟಿವ್ ಆಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ನಮ್ಮ ಕೂಡ್ಲಿಗಿ ಠಾಣೆಗೆ ಸಂಬಂಧಪಟ್ಟಿರ್ತಕ್ಕಂಥ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಮುಖಂಡರುಗಳು ಬಂದಿದ್ರಿ. ಎಲ್ಲರೂ ಕೂಡ ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಆ, ಪೊಲೀಸ್ ಇಲಾಖೆ ಮತ್ತು ಮಾನ್ಯ ಶಾಸಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ.
ಅದಕ್ಕೆ ಭವನಕ್ಕೆ ಬರ್ಬೇಕಂತೇಳಿ ವಿನಂತಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೇವಪ್ಪ ಲೆಕ್ಚರರು ರಿಟೈರ್ಡ್ ಆಗೋದಕ್ಕೋಸ್ಕರ ಒಂದು ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದಾದ್ಮೇಲೆ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂತ್ರಿಗಳು, ನಮ್ಮೆಲ್ಲರ ಆ, ಹಿರಿಯರು ಆದಂಥ ಸ- ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಹೊಸಪೇಟೆಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಅವರು ಕೂಡ ಮಧ್ಯಾಹ್ನ ಎಲ್ಲ ಮುಖಂಡರನ್ನು ಭೇಟಿ ಮಾಡೋ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಅವ್ರ ಜೊತೆನೆ ಊಟ ಮಾಡಿ ಸೊ ಒಂದು ಅವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ. ಸೊ ತಾವೆಲ್ಲರೂ ಈಗ ವಾಲ್ಮೀಕಿ ಭವನಕ್ಕೂ ಬರ್ಬೇಕಂತ ವಿನಂತಿ. ಮತ್ತೆ ಆದ್ರೆ ಸಾಧ್ಯವಾದ್ರೆ ಹೊಸಪೇಟೆಗೆ ಕೂಡ ಬರ್ಬೇಕಂತ. ಇಲ್ಲ ಇಲ್ಲ, ಬ- ಬಂದ್ರೆ ಒಳ್ಳೇದು ಸರ್, ಎಲ್ಲ ಹೋಗಿ ಮೀಟ್ ಮಾಡಿ ಬರೋಣ.
ಆಗಮಿಸಿ ಈ ಕಾರ್ಯ ಆಗಲಿಕ್ಕೆ ಕಾರಣೀಕರ್ತರಾದ ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಹಾಜರಿರುವ.